Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿಮಗೆ ಡೈಲಿ ವ್ಲಾಗ್ ನೋಡಿ ಬೇಜಾರಾಗಿರುತ್ತೆ ಆ್ಯಂಡ್ ನನ್ನನ್ನೇ ನೋಡಿ ಬೇಜಾರಾಗಿರುತ್ತೆ. ಆ್ಯಂಡ್ ನಾನು ರೆಸಿಪಿ ವಿಡಿಯೋಸ್ ಅಷ್ಟು ಮಾಡ್ತಾನೆ ಇರ್ತೀನಿ. ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು ಇವತ್ತು ಪ್ರಮೋದ್ ಅವ್ರ ಕೈಲಿ ನಾನು ಬಿರಿಯಾನಿ ಮಾಡಿಸ್ತಾ ಇದ್ದೀನಿ. ಚಿಕನ್ ಬಿರಿಯಾನಿನ ನಾನೇನು ತಿನ್ನಲ್ಲ, ಅವ್ರು ತಿಂತಾರಷ್ಟೇ. ನಾನು ಒಂದು ಸ್ವಲ್ಪ ರೈಸ್ ತಿಂತೀನಿ, ಚಿಕನ್ ಏನು ತಿಂತ ಅಲ್ವಲ್ಲ, ಸೊ ಅದರಿಂದ. ಆ್ಯಂಡ್ ನನಗೆ ಇವಾಗ ಡ್ರೈ ಫ್ರೂಟ್ಸ್ನ ತಿನ್ನೋ ತೋರಿಸ್ತಾ ಇದ್ನಲ್ಲ, ನನಗೆ ಡೈಲಿ ಡ್ರೈ ಫ್ರೂಟ್ಸ್ ತಿಂದು ತಿಂದು ಬಾಯಲ್ಲಿ ಉಣ್ಣೆ ಶುರುವಾಗ್ಬಿಟ್ಟಿದೆ. ಅದಕ್ಕೆ ನಾನು ಕಂಪ್ಲೀಟಾಗಿ ಡ್ರೈ ಫ್ರೂಟ್ಸ್ನ ಇವಾಗ ತಿಂತಾ ಇಲ್ಲ. ಕಮೆಂಟ್ ಮಾಡ್ತಾ ಇದ್ದೀರಾ, ದಪ್ಪ ಆಗ್ತಾ ಇದ್ದೀರಾ, ದಪ್ಪ ಆಗ್ತಾ ಇದ್ದೀರಾ ಅಂತ. ದಪ್ಪ ಆಗೋಕ್ಕೆ ಅಲ್ವಾ ತಿಂತಾ ಇರೋದು, ಸ್ವಲ್ಪ ದಪ್ಪ ಆದರೆ ಚೆನ್ನಾಗಿ ಕಾಣ್ತೀನಿ ಅಂತ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಇವತ್ತು ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡ್ತಾರೆ ಪ್ರಮೋದ್ ಅವರು ಅಂತ ತೋರಿಸ್ತೀನಿ. ನಂತರ ಮಾಡಲ್ಲ, ಸ್ವಲ್ಪ ಚೇಂಜಸ್ ಮಾಡ್ತಾರೆ ಅವರು. ನಮ್ಮ ಫ್ಯಾಮ್ಲಿಗೆಲ್ಲ ಇಷ್ಟ ಅವರು ಮಟನ್ ಬಿರಿಯಾನಿ ಮಾಡೋದು. ಸೊ ಆ ಮೆಥಡಲ್ಲೇ ಚಿಕನ್ ಬಿರಿಯಾನಿನ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಏನು ಅಂತ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಇದೆಲ್ಲ ನಾನೇ ರೆಡಿ ಮಾಡಿರೋದು ಗೈಸ್, ಅವ್ರ ಹತ್ರ ಕೇಳ್ಕೊಂಡೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬನ್ನಿ, ರೆಡಿನಾ?
ಎಸ್.
ಇವಾಗ ತೋರಿಸ್ಕೊಡ್ತಾರೆ, ನಾನು ವಿಡಿಯೋ ಮಾಡ್ತೀನಿ. ಇವತ್ತು ನನಗೆ ಸ್ವಲ್ಪ ಲೈಟಾಗಿ ಫೀವರ್ ಶುರು ಆಗ್ತಾ ಇದೆ, ಅದಕ್ಕೆ ನಾನು ಮಾರ್ನಿಂಗಿಂದ ವ್ಲಾಗ್ನ ಮಾಡಿಲ್ಲ. ಸೊ ಅದಕ್ಕೆ ಇವತ್ತು ಇವ್ರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾರೆ. ಓಕೆ,
ಕೋಲ್ಡ್ ಇದೆಯಲ್ಲ ವೆದರು, ಸೊ ಹಂಗಾಗಿ.
ವೆದರ್ ಕೋಲ್ಡ್ ಇದೆಯಲ್ಲ, ಸೊ ಹಂಗೆ ಆಗ್ತಾ ಇಲ್ಲ ವೆದರು. ನನಗೆ ಒಂಥರ ಹಿಂಸೆ ಆಗ್ತಾ ಇದೆ ಈ ವೆದರ್, ನನಗೆ ಆಗಲ್ಲ. ಮೊದಲಿಂದನೂ ಅಷ್ಟೇ, ನನಗೆ ಕೋಲ್ಡ್ ವೆದರ್ ಆಗೋದೇ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನಾನೇನೇ ಕಂಟ್ರೋಲ್ ಮಾಡಿಕೊಂಡು ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗಲ್ಲ, ಜಾಸ್ತಿ ರೆಸ್ಟಲ್ಲಿ ಇರ್ತೀನಿ, ಅವಾಗ ಸರಿ ಹೋಗುತ್ತೆ. ಸೊ ರೆಡಿನಾ ನಮ್ಮ ವ್ಯೂವರ್ಸಿಗೆ ತೋರ್ಸೋಕ್ಕೆ?
ಎಸ್. ಫಸ್ಟು ಚಿಕನ್ ಮ್ಯಾಗ್ನೇಟ್ ಮಾಡ್ಕೋಬೇಕು. 1 kg chicken ಇದೆ. ಸೊ 1 kgಲಿ ಅರ್ಧ ಚಿಕನ್ನು ಬಿರಿಯಾನಿ ಮಾಡೋಣ, ಇನ್ನು ಅರ್ಧ ಚಿಕನ್ ಬೇರೆ ಏನಾರು ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು. ಸೊ ಅರ್ಧ kg chicken ಹಾಕೋತೀನಿ ಇವಾಗ ಮ್ಯಾಗ್ನೇಟ್ಗೆ. ಚಿಕನ್ಗೆ ಈ ಥರ ಪೀಸ್ ಹಾಕ್ಕೊಂಡ್ರೆ ನಿಮಗೆ ಬಿರಿಯಾನಿಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಚಿಕನ್ ಮ್ಯಾಗ್ನೇಟ್ ಮಾಡ್ಕೋಬೇಕು. ಸೊ ಅದಕ್ಕೆ ಧನಿಯಾ ಪೌಡರು, ಗರಂ ಮಸಾಲ, ಅರಿಶಿನ, ಚಿಕನ್ ಮಸಾಲ, ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಇಷ್ಟನ್ನು ಹಾಕೋಬಿಡೋಣ. ಇದು ಮೊಸರು ಹಾಕೋಬೇಕು. ಎಲ್ಲದನ್ನು ಹಾಕ್ತಿದ್ದೀನಿ. ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೋಬೇಕು ಇದಕ್ಕೆ.
ನೋಡ್ಕೊಂಡು ಹಾಕೊಳ್ಳಿ ಉಪ್ಪು. ಇಷ್ಟನ್ನು ನೀಟಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಇಟ್ಬಿಟ್ರೆ ಮ್ಯಾರಿನೇಟ್ ಆಗುತ್ತೆ ನೀಟಾಗಿ. ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ಲಿಡ್ ಕ್ಲೋಸ್ ಮಾಡ್ಕೊಬಿಡೋಣ. ಅಷ್ಟರಲ್ಲಿ ಮಸಾಲ, ಖಾರಕ್ಕೆ ಮಸಾಲ ರೆಡಿ ಮಾಡ್ಕೊಬಿಡೋಣ.
ಇವ್ರು ನೋಡಿ ವೆಯ್ಟ್ ಮಾಡ್ತಾ ಇದ್ದಾರೆ ಬಿರಿಯಾನಿ ತಿನ್ನೋಕ್ಕೆ.
ಚಿಕನ್ ಮ್ಯಾರಿನೇಟ್ ಆಗ್ತಾಯಿದೆ. ಸೊ ಅಷ್ಟರಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಬಿಡೋಣ. ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾಳೆ ಖಾರಕ್ಕೆ, ನಂಗೆ ಕೇಳಿದ್ಲು. ಸೊ ಅರ್ಧ ಈರುಳ್ಳಿ ಮತ್ತು ಜೀರಿಗೆ, ಸೋಂಪು, ನಾವು 3 ಪಾವ್ ಹಾಕ್ತಾಯಿದ್ದೀವಿ. ಸೊ 5 ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಕಡಿಮೆನೇ, ಅಪ್ಪುನು ತಿಂತಾನಲ್ಲ, ಸೊ ಹಂಗಾಗಿ ಖಾರ ಕಡಿಮೆ ಹಾಕ್ಕೊಂಡಿದ್ದೀವಿ. ಜೀರಿಗೆ, ಚಕ್ಕೆ, ಲವಂಗ, ಕಾಳುಮೆಣಸು, ಇದು ಸ್ಟಾರು, ಆಮೇಲಿಂದ ಏಲಕ್ಕಿ ಕಾಯಿ 2. ಸ್ವಲ್ಪ ಕಾಯಿ ತೊಗೋಬೇಕು, ಕಾಯಿ ಜಾಸ್ತಿ ತೊಗೊಂಡ್ರೆ ಅನ್ನ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಕಾಯಿ ಸ್ವಲ್ಪ ಕಡಿಮೆ. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಪಲಾವ್ ಎಲೆ, ಇಷ್ಟನ್ನು ಇವಾಗ ರುಬ್ಬಕ್ಕೆ ಹಾಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋಣ. 2 ಈರುಳ್ಳಿ, 2 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಖಾರ ರುಬ್ಕೊಂಡಿದ್ದೀನಿ. ಫಸ್ಟು ಪಾತ್ರೆ ಇಟ್ಕೊಂಡಿದ್ದೀನಿ. ಬಿರಿಯಾನಿ ಕುಕ್ಕರ್ಗಿಂತ ಪಾತ್ರೆಯಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕೋತೀನಿ ನಾನು. ಆಯಿಲ್ ಈಗ ಬಿಸಿಯಾಗಿದೆ. ಇದಕ್ಕೆ ಸ್ಪೈಸಸ್ ಏನೂ ಆ್ಯಡ್ ಮಾಡ್ಕೋತಿಲ್ಲ, ಯಾಕಂದರೆ ನಾನು ಎಲ್ಲ ಅಲ್ಲೇ ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಂಗೆ ಖಾರಕ್ಕೂ ಹಾಕೊಂಡಿದ್ದೀನಿ. ಸೊ ಡೈರೆಕ್ಟಾಗಿ ಈರುಳ್ಳಿ ಹಾಕೊಬಿಡ್ತೀನಿ. ಈಗ ಈರುಳ್ಳಿ ಸ್ವಲ್ಪ ಕೆಂಪಾಗಿದೆ. ಸೊ ಇವಾಗ ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಚಿಕನ್ನು, ಅರ್ಧ ಗಂಟೆ ಆಗಿದೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡು, ಅದನ್ನು ಆ್ಯಡ್ ಮಾಡ್ಕೊಬಿಡ್ತೀನಿ. ನಾನು ಏನೂ ಆ್ಯಡ್ ಮಾಡ್ತಾ ಇಲ್ಲ, ಅರಿಶಿನ ಏನೂ ಇದಕ್ಕೆಲ್ಲ ಇದಕ್ಕೆ ಹಾಕಿದ್ದೀನಿ. ಚಿಕನ್ ಈಗ ಸ್ವಲ್ಪ ಬೆಂದಿದೆ, ಅರ್ಧ ಬೆಂದಿದೆ. ಸೊ ಮಸಾಲಾನ ಆ್ಯಡ್ ಮಾಡ್ಕೊಬಿಟ್ಟು ಇನ್ನೂ ಅರ್ಧ ಬೇಯಿಸ್ಕೊಬಿಡೋಣ ಚಿಕನ್. ಈಗ ಮಸಾಲ ಜೊತೆ ಚಿಕನ್ ಫುಲ್ ಬೆಂದಿದೆ. ಚಿಕನ್ ಬೆಂದಾದ್ಮೇಲೆ ಟೊಮೆಟೊ ಆ್ಯಡ್ ಮಾಡ್ಕೋಬೇಕು, ಇಲ್ಲಾಂದರೆ ಚಿಕನ್ ಕರೆಕ್ಟಾಗಿ ಬೇಯಲ್ಲ. ಸೊ ಇವಾಗ ಟೊಮೆಟೊನು ಫುಲ್ಲು ಬೆಂದಿದೆ. ಸೊ ಇವಾಗ ಅಕ್ಕಿ ಆ್ಯಡ್ ಮಾಡ್ಕೊಬಿಡೋಣ. ಇದು ನಾನು 3 ಪಾವ್ ಅಕ್ಕಿ ತೊಗೊಂಡಿದ್ದೀನಿ.
ಅಕ್ಕಿನೂ ಸ್ವಲ್ಪ ಹುರ್ಕೋಬೇಕು, ಆಮೇಲೆ ನೀರು ಆ್ಯಡ್ ಮಾಡ್ಕೋಬೇಕು. ಸೊ ಇವಾಗ ಅಕ್ಕಿ ಹುರಿದಿದ್ದೀನಿ, ಇದಕ್ಕೆ ನೀರು ಹಾಕೊಂಬೋಣ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಮೆತ್ತಗಾಗ್ಬಿಟ್ರೆ ಚೆನ್ನಾಗಾಗಲ್ಲ. ಒಂದು ಸ್ವಲ್ಪ ಕಾಳು ಕಾಳು ಥರ ಇದ್ರೇ ಬಿರಿಯಾನಿ ಚೆನ್ನಾಗಾಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಉಪ್ಪು ಆಲ್ರೆಡಿ ಒಂದು ಸ್ವಲ್ಪ ಚಿಕನ್ಗೂ ಹಾಕಿದ್ದೀವಿ ಮ್ಯಾರಿನೇಟ್ ಮಾಡೋದಕ್ಕೆ, ಉಪ್ಪು ನೋಡ್ಬಿಟ್ಟು ಹಾಕೊಳ್ಳಿ. ಇವಾಗ ನೀಟಾಗಿ ಬೇಯ್ತಾ ಇದೆ, ಒಂದು ಸಲ ತಿರುಗಿಸ್ಕೊಬಿಡೋಣ. ಒಂದು 10 ಮಿನಿಟ್ಸ್ಗೆ ರೆಡಿ ಆಗುತ್ತೆ.
ಎಸ್, ಬಿರಿಯಾನಿ ರೆಡಿ ಆಗ್ತಾ ಇದೆ. ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿನೂ ಮಾಡಿದ್ದಾರೆ. ಆ್ಯಂಡ್ ಕಮೆಂಟ್ ಮಾಡಿದ್ರಿ, ನೆನ್ನೆನೇ ತೋರಿಸ್ಬೇಕಿತ್ತು, ತೋರ್ಸೋಕ್ಕಾಗಲಿಲ್ಲ, ಇವತ್ತು ತೋರಿಸ್ತಾ ಇದ್ದೀನಿ. ನೀವು ಹೇರ್ ಬನ್ನ ಹೆಂಗೆ ಹಾಕ್ತೀರಾ ಅಂತ. ನನಗೆ ಅಷ್ಟೊಂದೆಲ್ಲ ಹೇರ್ ಸ್ಟೈಲ್ ಮಾಡೋಕ್ಕೂ ಬರಲ್ಲ, ಬನ್ನು ಅದು ಇದು ಅಂತ ಹಾಕಕ್ಕೆ ಬರಲ್ಲ. ಜಸ್ಟ್ ನಾನು ಇದನ್ನು ಹಿಂಗೆ ಬಿಡ್ತೀನಿ, ಬಿಟ್ಟು ಮೇಲೆ ಎತ್ತುತ್ತೀನಿ ಹಿಂಗೆ. ಹಿಂಗೆ ತಗೊಂಡು ಹಿಂಗೆ ಅಂತೀನಿ, ಹಿಂಗೆ ಅಂದ್ಬಿಟ್ಟು ಹಿಂಗೆ ಸುತ್ತಿ ಒಂದು ಹಿಂಗೆ ಕ್ಲಿಪ್ ಹಾಕ್ತೀನಿ. ಇಷ್ಟೇ ಗೈಸ್ ನಾನು ಹಾಕೋದು. ನನಗೆ ಏನು ಹೇರ್ ಸ್ಟೈಲ್ ಬರಲ್ಲ, ಒಂದು ಎಣಿಯೋದು ಗೊತ್ತು, ಇನ್ನೊಂದು ಹಿಂಗೆ ಹಾಕೊಳ್ಳೋದು ಗೊತ್ತು, ಮತ್ತೊಂದು ಕ್ಲಿಪ್ ಹಾಕೋದು ಗೊತ್ತು, ಬಿಟ್ಟರೆ ಇಷ್ಟೇ ನನಗೆ ಹೇರ್ ಸ್ಟೈಲ್ ಬರೋದು. ನಮ್ಮ ಮಮ್ಮಿ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿ ಹೇರ್ ಸ್ಟೈಲ್ಗಳು ಮಾಡಿಕೊಡ್ತಾರೆ. ಅಪ್ಪು ಆಲ್ರೆಡಿ ಅಳ್ತಾ ಇದ್ದಾನೆ, ಹೊಟ್ಟೆ ಹಶ್ವಾಗ್ಬಿಟ್ಟಿದೆ. ಇವಾಗ ಬೇಗ ರೆಡಿ ಆದ ತಕ್ಷಣ ಅವನಿಗೆ ಕೊಡಬೇಕು. ಏನು ಅಷ್ಟು.
ಈಗ ಬಿರಿಯಾನಿ ರೆಡಿ ಆಗಿದೆ.
ಘಮ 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 ಅಂತ ಇದೆ ಗೈಸ್. ಅಪ್ಪು ಅಂತೂ ಫುಲ್ಲು ಸ್ಮೆಲ್ಗೆ ರೆಡಿ ಆಗಿಬಿಟ್ಟಿದ್ದಾನೆ ತಿನ್ನಲಿಕ್ಕೆ.
ಮಿಕ್ಸ್ ಮಾಡ್ಕೋಬೋಣ. ಮಿಕ್ಸ್ ಮಾಡಿದ್ದೆ ಆಲ್ರೆಡಿ.
ತಿನ್ನಲ್ಲ ಇವತ್ತೇ ಊಟ ಊಟ ಅಂತ.
ಇವತ್ತು ನಾನ್ ವೆಜ್ ಸ್ಮೆಲ್ ಬರ್ತಿದೆಯಲ್ಲ, ಸ್ವಲ್ಪ ಅಭ್ಯಾಸ ಆಗಿದ್ದಾನೆ ನಾನ್ ವೆಜ್ ತಿನ್ನೋದು, ಅದಕ್ಕೆ ಊಟ ಊಟ ಅಂತಿದ್ದಾನೆ. ಏನಮ್ಮ?
ಹಾಂ ಹಾಂ, ಗಮ್ಮಂತಾಯ್ತಾ?
ಹಾಂ, ಗಮ್ಮಂತಿದ್ಯಾ?
ಜೊತೆಗೆ
ಇನ್ನೂ ರೆಡಿ ಆಗಿದೆ.
ಚಿಕನ್ ಗ್ರೇವಿನೂ ರೆಡಿ ಆಗಿದೆ, ಜೊತೆಗೆ chicken masala.
Yes guys, biryani ready ಆಗಿದೆ.
ಬಿರಿಯಾನಿ ರೆಡಿ. ತಿನ್ಬಿಟ್ಟು ಟೇಸ್ಟ್ ನೋಡು ಈಗ.
ಇರ್ರಿ, ಫೋಟೋ ತೆಗಿತಾ ಇದ್ದೀನಿ. ಗೈಸ್, ನಾನು ತಿಂತೀನಿ.
ಅಪ್ಪು ವೇಟಿಂಗ್.
ಅಪ್ಪ ಮುನ್ಸ್ಕೊಂಡೆ ಊಟ.
ಬಾಪು, ನಿಂಗೊಂದು ತುತ್ತು, ಬಾ ಬೇಗ.
ಮುನ್ಸ್ಕೊಂಡ ಗೈಸ್ ಅವನು.
ಬಾ.
ನಿಜವಾಗ್ಲೂ ಸಕ್ಕತ್ತಾಗಿದೆ, ತಿನ್ನು ಚಿನ್ನಿ.
ಬನ್ನಿ ಅಲ್ಲಿಗೆ. ಅಲ್ಲಿಗೆ ಬಾ.
ಹ್ಞೂ, ಗೋ.
ಚೆನ್ನಾಗಿದೆ. ಈ ಚಳಿ ಚಳಿಗೆ ಬಿಸಿ ಬಿಸಿ ಬಿರಿಯಾನಿ ತಿಂತಾ ಇದ್ರೆ.
ಮಳೆನೂ ಬೇರೆ ಅಲ್ವಾ, ಸೊ ಚೆನ್ನಾಗಿದೆ ಕಾಂಬಿನೇಷನ್ ಮಳೆಗೆ ಬಿರಿಯಾನಿ, ಚಿಕನ್ ಮಸಾಲ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಬಿರಿಯಾನಿ ಆ್ಯಂಡ್ ಚಿಕನ್ ಮಸಾಲ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, ಅಪ್ಪು ಬಿಡಲ್ಲ, ಅವ್ನು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. 9:30 ಆಲ್ರೆಡಿ. ಅವ್ನು 9 ಓ ಕ್ಲಾಕ್ಗೆಲ್ಲ ಊಟ ಮಾಡಿಸ್ತೀನಿ ನಾನು. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.